Welcome back to CCL. ಇದು Celebrity cricket league ಸಿನಿತಾರೆಯರ ಸ್ಪೋರ್ಟ್ ಜರ್ನಿ. ಅಂದಂಗೆ ನಮ್ಮ ಕರ್ನಾಟಕ ಟೀಮ್ಗೆ ಏನಾಯಿತು? ಮೋಸ್ಟ್ ಪ್ರಾಬಬ್ಲಿ ದೃಷ್ಟಿ ಆಯಿತು. Yes, back to back 3 winnings ಕೊಟ್ಟಂತ ನಮ್ಮ ಕರ್ನಾಟಕ ಟೀಮ್ಗೆ ಲೈಟಾಗಿ ದೃಷ್ಟಿಯಾಗಿದೆ. ಸೊ ಹಾಗಾಗಿ 4ನೇ Match ನ ಸೋತಿರೋದು. ಹೌದು, ನಿನ್ನೆ ನಡೆದಂಥ Karnataka Bulldozers versus Punjab the Sher, ಈ ಎರಡು ಟೀಮ್ಗಳ ನಡುವೆ ನಡೆದಂಥ ಮುಖಾಮುಖಿಲಿ ನಮ್ಮ ಟೀಮು ಜಸ್ಟ್ ಓನ್ಲಿ 2 ರನ್ಸಿಂದ Match ನ ಸೋತಿರೋದು. ಸೋತಿದ್ದೀವಿ ಅಂದ ಮಾತ್ರಕ್ಕೆ it's just only game format. ಎಲ್ಲ Match ನಾವೇ ಗೆಲ್ಲಬೇಕು ಅನ್ನೋದಕ್ಕೆ ಯಾವುದೇ ರೀತಿ ರೂಲ್ಸ್ ಇಲ್ಲ. ಆ್ಯಂಡ್ ಗೇಮಲ್ಲಿ ಸೋಲು ಗೆಲುವು ಅನ್ನೋದು ಕಾಮನ್. ಸೋತಾಗ ಕುಗ್ಗೋದು, ಗೆದ್ದಿದ ತಕ್ಷಣ ಆಡಂಬರ ಮಾಡೋದು, that's not fair. And ನಾವು ಸೋತಿದ್ದಕ್ಕೆ ನಮ್ಗೆ ಯಾವುದೇ ರೀತಿ ಬೇಜಾರಿಲ್ಲ. ನಮ್ಮ ಟೀಮ್ ಮೇಲೆ ಅಷ್ಟೇ ಪ್ರೀತಿ, ಅದೇ ಸಪೋರ್ಟಿವ್ ಇರುತ್ತೆ. Because ಅವರು ಆಲ್ರೆಡಿ ನಮಗೆ 3 ವಿನ್ನಿಂಗ್ಸ್ನ ಬ್ಯಾಕ್ ಟು ಬ್ಯಾಕ್ ಕೊಟ್ಟಿದ್ದಾರೆ ಆ್ಯಂಡ್ 171 ಹೈಯೆಸ್ಟ್ ಸ್ಕೋರ್ನ ರೆಕಾರ್ಡ್ ಸೆಟ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಅದ್ರ ಮೇಲೆ ಇನ್ನೂ ನಮಗೆ ಪ್ರೌಡ್ ಫೀಲ್ ಇದೆ ನಮ್ಮ ಟೀಮ್ ಮೇಲೆ. ಆ್ಯಂಡ್ ಸೋತಿದ್ದೀವಿ ಅಂದ ಮಾತ್ರಕ್ಕೆ ನಾವು ಬೇರೆಯವ್ರ ಥರ ಹೀನಾಯವಾಗಿ ಲಾಂಗ್ ಡಿಸ್ಟೆನ್ಸಲ್ಲಿ ಶೇಮ್ ಆಗೋ ಥರ ಸೋತಿಲ್ಲ. ಸೋತಿರೋದು ಜಸ್ಟ್ ಓನ್ಲಿ 2 ರನ್ಸಿಂದ, ಅದು ಕೂಡ ಆಪೋಸಿಟಲ್ಲಿರೋದು ಟಫ್ ಟಫ್ ಟೀಮು. ಅವರೊಟ್ಟಿಗೆ ಫೈಟ್ ಮಾಡಿ ಬರೀ 2 ರನ್ನಿಂದ ಸೋತಿರೋದು. ಇದರಲ್ಲಿ ಯಾವುದೇ ರೀತಿ ಬೇಜಾರಾಗುವಂಥ ವಿಷಯ ಇಲ್ಲ. ಆ್ಯಂಡ್ ಸೋತಿದ್ದೀವಿ ಅಂದ ಮಾತ್ರಕ್ಕೆ ಇಲ್ಲಿಗೆ ಎಲ್ಲವೂ ಮುಗೀತು ಅಂತಲೂ ಅಲ್ಲ. ಮಾರ್ಚ್ 1ಗೆ ಸೆಮಿಫೈನಲು ಆ್ಯಂಡ್ ಮಾರ್ಚ್ 2ಗೆ ಫೈನಲ್ Match ಮೈಸೂರಲ್ಲಿರುತ್ತೆ. ಇದ್ರ ಬಗ್ಗೆ ಯಾವ ಟೀಮು ಯಾವ್ಯಾವ ಟೀಮ್ ಒಟ್ಟಿಗೆ ಆ್ಯಂಡ್ ಏನು ಟೈಮಿಂಗ್ಸು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಇನ್ನೂ ಬಂದಿಲ್ಲ. ಆದಷ್ಟು ಬೇಗ ಅಪ್ಡೇಟ್ಸ್ ಕೊಡ್ತೀನಿ. ನಮ್ಮ ಕರ್ನಾಟಕ ಟೀಮ್ಗೆ ಸಪೋರ್ಟ್ ಮಾಡ್ತಾ ಇರಿ. See you.